ಇದ್ದೆ. ಅವರು ಪಬ್ಲಿಷ್ ಮಾಡ್ತಿದ್ರು, ಸರ್ಟಿಫಿಕೇಟ್ಗಳು ಕೊಡ್ತಿದ್ರು ನನಗೆ. ಅವರಲ್ಲಿ ಬರೀತಾ ಇದ್ದಿದ್ದರಿಂದ ನನಗೆ ಲಿಟ್ರರಿ ಕ್ಯಾಪ್ಟನ್ ಅಂತ ಮತ್ತು nominated as author of the year two thousand twenty three ಅಂತ ಕೂಡ ನನಗೆ ಎರಡು ಸಲ ಸೆಲೆಕ್ಟ್ ಮಾಡಿದರು. ಹಾಗೆ ಹೀಗೆ ಒಂದರಿಂದ ಒಂದು ಬರೀತಾ ಹೋಗ್ತಾ ಇದ್ದೆ. ಮತ್ತು ಇಂದುಲೇಖ ಅಂತ ಒಂದು ಕವನ ಸಂಕಲನನೂ ಸಹ ಬಿಡುಗಡೆ ಮಾಡಿದೆ. ಅದರ ಅದಾದ ನಂತರ ಭವಪ್ರೇಮ ಅಂತ ಅನ್ನಪೂರ್ಣ ಪಬ್ಲಿಕೇಶನ್ ಅವರು ನನ್ನದೇ ಸ್ವಂತ ಕತೆಗಳು, ಸಣ್ಣ ಕತೆಗಳು, ಕಥಾ ಸಂಕಲನ ಅವರು ಪಬ್ಲಿಷ್ ಮಾಡಿದ್ರು. ಅದಾದ ನಂತರ ಇವಾಗ ಭಕ್ತಿ ಏನು ಈ ಸುದ್ದಿ ಅಂತ ಕವನ ಸಂಕಲನ ಅದು ಅಚ್ಚಲ್ಲಿದೆ. ಹೀಗೆ ನಡೀತಾ ಇದೆ ನನ್ನ ಸಾಹಿತ್ಯ ಸೇವೆ. ಕ
ಈ ಎಂಟು ಪುಸ್ತಕದಲ್ಲಿ ನಿಮ್ಮ ಫೇವ್ರೇಟ್ ಪುಸ್ತಕ ಯಾವುದು?
ನನ್ನ ಫೇವ್ರೆಟ್ ಪುಸ್ತಕ ಅಂದರೆ ಇಂಚರನೇ. ಯಾಕಂದರೆ ಯಾವಾಗ್ಲೂ ಮೊದಲನೇದು ಏನಿರುತ್ತೋ ಅದೇ ಇದು ಅಂತಾರಲ್ಲ, ನೇವರ್ ಗ್ರೀನಾಗಿ ಉಳ್ಕೊಳ್ಳುತ್ತಲ್ಲ, ಹಾಗಾಗಿ ನನಗೆ ಇಂಚರನೇ ಭಾಳ ಇಷ್ಟ. ಯಾಕಂದರೆ ಆ ಆ ಒಂದು ಫೀಲ್, ಆ ಇಂಚರ ಕವನ ಸಂಕಲನ ಬರೆದಾಗ ನನ್ನೆಲ್ಲ ನೋವು, ಸಂಕಟ, ದುಃಖ, ದುಮ್ಮಾನ, ಸಂತಸ ಎಲ್ಲ ಅದರಲ್ಲಿ ಕವರಾಗಿತ್ತು. ಬರಿಬೇಕಾದ್ರೆ ಇದ್ದಿದ್ದು ಫೀಲಿಂಗು ಅದು ಬೇರೆ ಓದುಗರು ತ ಓದಿ ಅದನ್ನು ಪ್ರೂಫ್ ರೀಡ್ ಮಾಡಿದಾಗ ಅವ್ರ ಭಾವನೆನ ತಿಳ್ಕೊಳ್ಳೋದು ಅದು ಒಂಥರ ಫೀಲಿಂಗು. ಮತ್ತು ಈ ಕವನ ಸಂಕಲನನ ನಾನು ಬಿಡುಗಡೆ ಮಾಡ್ತೀನ, ಪುಸ್ತಕ ಮಾಡ್ತೀನ ಅನ್ನೋದೊಂದು ಇದರಲ್ಲಿ ಅದನ್ನು ಪುಸ್ತಕ ಆದಾಗ ಆದ ಒಂದು ಆ ಫೀಲಿಂಗ್ ಇರುತ್ತಲ್ಲ. ಈಗ ಎಲ್ಲದರಲ್ಲೂ ಪ್ರಥಮನೇ ಹೆಸರು ಏನೋ ಪ್ರಚಲಿತದಲ್ಲಿರೋದ್ರಿಂದ ನನ್ನ ಪ್ರಥಮ ಪುಸ್ತಕ ಇಂಚರಾನೇ ಭಾಳ ಇಷ್ಟ ನನಗೆ.
ನೀವು ಎಂಟು ಪುಸ್ತಕ ಬರೆದಿದ್ದೀರಾ, ಆ ಪುಸ್ತಕದ ನೇಮ್ಗಳು ಹೇಳ್ಬೋದಾ ನೀವು?
ನನ್ನ ಮೊದಲನೇ ಪುಸ್ತಕ ಇಂಚರ ಕವನ ಸಂಕಲನ. ಅದರಲ್ಲಿ ಭಕ್ತಿ ಇದೆ, ಆಮೇಲೆ ರಾಜ್ಕುಮಾರ್ ಅವ್ರ ಕುರಿತು ಬರೆದಿದ್ದೀನಿ, ನಿಸಾರ್ ಅಹಮದ್ ಅವ್ರ ಕುರಿತು ಕವನಗಳು ಬರೆದಿದ್ದೀನಿ, ಆಮೇಲೆ ರಾಜಕೀಯದ ಬಗ್ಗೆ ಪ ಕ ಬರೆದಿದ್ದೀನಿ, ದೇವ್ರ ಬಗ್ಗೆ ಬರೆದಿದ್ದೀನಿ, ಮಕ್ಕಳ ಬಗ್ಗೆ ಬರೆದಿದ್ದೀನಿ ಕವನಗಳು. ಆಮೇಲೆ ಕನ್ನಡ ಕುರಿತು, ಕನ್ನಡ ವೈಭವ ಕುರಿತು ಕ ಕವನಗಳನ್ನ ಬರೆದಿದ್ದೀನಿ ಆ ಇಂಚರ ಕವನ ಸಂಕಲನದಲ್ಲಿ. ಒಟ್ಟು ಐವತ್ತು ಕವನಗಳಿತ್ತು ಅದರಲ್ಲಿ. ಮತ್ತು ಇಂದುಲೇಖ ಅನ್ನೋದು ಒಂದು ಕವನ ಸಂಕಲನ ಅದಾಯಿತು. ಅದರಲ್ಲಿ ಏನಂದರೆ ಇನ್ನೊಂದು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಮುಂದೆ ಹೋದೆ. ಅಂದರೆ ಈಗ ಗಾಂಧಿ ಕುರಿತು ಬರೆದಿದ್ದೆ, ರಾಜಕೀಯದ ಕುರಿತೂ ಬರೆದಿದ್ದೀನಿ. ಮತ್ತು ಅದರಲ್ಲಿ ಒಂದೆರಡು ಭಕ್ತಿ ಇದು ಇರುತ್ತೆ, ಉಳಿದಿದ್ದೆಲ್ಲ ನಾನು ಅನುಭವಿಸಿದ್ದು, ನಾನು ಕಂಡಿದ್ದು, ನಾನು ಜೀವನದಲ್ಲಿ ಕಂಡಂಥ ಸನ್ನಿವೇಶಗಳನ್ನ ಆಧರಿಸಿ ಬರೆದಂಥ ಕವನಗಳಾಗಿದ್ವು. ಅದು ಇನ್ ಅದೇ ಇಂದುಲೇಖ ಕವನ ಇದು.
ಎರಡನೇ ಪುಸ್ತಕ ಮೇಡಮ್? ಇಂದುಲೇಖ.
ಆಮೇಲೆ ಭಕ್ತಿ ಸುಧೆ ಬಂದುಬಿಟ್ಟು ಬರೀ ಭಕ್ತಿನೇ, ಮೂರನೇದು ಭಕ್ತಿದು, ಭಕ್ತಿ ಸಂಕಲನ ಅಂತ.
ಅದು ಮೂರನೇದು. ಮೂರನೇದು
ಅದು ಶಿವನ ಕುರಿತು ತುಂಬ ಇದೆ, ಅದರಲ್ಲಿ ಹದಿನೇಳು ಕವನಗಳಿದ್ವು. ಉಳಿದಿದ್ದೆಲ್ಲ ನಾರಾಯಣ ಮತ್ತು ದೇವಿ ಕುರಿತು ಬರೆದಿದ್ದು, ಆ ರೀತಿ ಬ ಬರೆದಿದ್ದು. ಅದಾದಮೇಲೆ ನಾನು ನಾಲ್ಕನೇದು ಭವಪ್ರೇಮ ಅಂತ, ಅದು ಕತೆ ಕತೆ ಸಂ ಕಥಾ ಸಂಕಲನ.
ನಾಲ್ಕನೇದು.
ಅದರಲ್ಲಿ ನನ್ನದೇ ಒಂದು ಕಲ್ಪನೆ ಇದರಲ್ಲಿ ಬರೆದಿರೋಂಥದ್ದು, ಅಂದರೆ ನಿಜ ಜೀವನಕ್ಕೆ ಹತ್ತಿರ ಆಗೋಂಥ ಕತೆಗಳಾಗಿದ್ವು. ಯಾವುದು ಒಂದು ಕತೆ ಬಂದುಬಿಟ್ಟು ಒಂದು ಆಫೀಸ್ನಲ್ಲಿ ಮೇಲಧಿಕಾರಿ ಲೇಡಿ ಆಗಿರ್ತಾರೆ, ಕೆಳಗಿನ ವ್ಯಕ್ತಿ ಜೆಂಟ್ಸ್ ಆಗಿರ್ತಾರೆ. ಅವರಿಬ್ಬರು ಇವು ಜೆಂಟ್ಸ್ ಅವ್ರನ್ನ ತುಂಬ ಇಷ್ಟಪಡ್ತಾರೆ, ಬಟ್ ಲೇಡಿ ಅರ್ಧಂಬರ್ಧ ಇಷ್ಟ ಇತ್ತು. ಕೊನೆಗೆ ಇಬ್ಬರು ಒಪ್ಕೊಂಡು ಮದುವೆ ಆಗೋದು. ಮತ್ತು ಇನ್ನೊಂದು ಕವನ ಕತೆ ಬಂದುಬಿಟ್ಟು ಗಂಡು ನೋಡೋಕ್ಕೆ ಬರ್ತಾರೆ, ಇವಳಿಗೆ ಇಷ್ಟ ಇರಲ್ಲ ಮದುವೆ ಆಗೋದಕ್ಕೆ, ಆದರೆ ಅವ್ರ ಮನೆಯವರೆಲ್ಲ ಒಳ್ಳೆ ವ್ಯಕ್ತಿ ಇರೋದ್ರಿಂದ ತಗೋ ಮಾಡ್ಕೊ ಅಂತ ಹೇಳ್ತಾರೆ. ಹಂಗೆ ಆ ಥರ ಅದೊಂದು ಅದು
ಮೇಡಮ್, ಇದು ಕಲ್ಪನೆ ಮಾಡ್ಕೊಂಡು ಬರ್ದ್ರ ಇಲ್ಲ ಕಣ್ಣಿಂದ ನೋಡಿರೋ ಬರ್ದಿದ್ರ ಮೇಡಮ್?
ಅಂದರೆ ಕಣ್ಣಿಂದ ನೋಡಿದ್ರನ್ನ ಅನುಭವಿಸಿದ್ರನ್ನ ನನ್ನದೇ ಅದು ರೂಪ ಕೊಟ್ಟು ಬರೆದಿರೋದು ಅದು. ಖಂಡಿತ ಇವಾಗ ಎಲ್ಲ ಇವಾಗ ಎಲ್ಲ ಕತೆಗಳು ಪ್ರೇಮ ಕತೆ, ದುಃಖಮಯ ಕತೆ ಎಲ್ಲನೂ ನೋಡಿರೋರೆ, ಆದರೆ ಅದನ್ನು ಬರೆಯೋ ವಿಧಾನ ಬೇರೆ ಇರುತ್ತಲ್ವ, ಪ್ರೆಸೆಂಟೇಷನ್ ಅಂತಾರಲ್ಲ, ಅದನ್ನು ಪ್ರಕ ವ್ಯಕ್ತಪಡಿಸೋದ್ರ ವಿಧಾನ ಇರುತ್ತಲ್ಲ, ಅದು ಬೇರೆ ಥರ ಇರ್ಬೋದು. ಯಾಕಂದರೆ ಮೂಲ ಥೀಮು ಅದೇ ಇರುತ್ತೆ, ಈ ಪ್ರಪಂಚ ನಡೆದು ಬಂದ ದಾರಿನೇ ಅದು, ಎಲ್ರಿಗೂ ಎಲ್ಲ ಗೊತ್ತಿರುತ್ತೆ. ಆದ್ರೂ ಇವಾಗಂತೂ ಯಾವುದೂ ಹೊಸದೇನು ಅನ್ನಲ್ ಅನ್ಸೋದಿಲ್ಲ ಯಾರಿಗೂ, ಆದರೆ ಅದನ್ನು ವ್ಯಕ್ತಪಡಿಸೋದಿದೆಯಲ್ಲ, ಪ್ರೆಸೆಂಟೇಷನ್ ಅಂತಿರಲ್ಲ, ಅದು ಸೆಳಿತಾ ಇರುತ್ತೆ. ಆ ರೀತಿ ಕ ಕತೆಗಳನ್ನ ಬರ್ತಿದ್ದೆ. ಆಮೇಲೆ ಹಳ್ಳಿ ಜೀವನದಲ್ಲಿ ಒಂದು ಹೆಣ್ಣು ಮಗಳು ಹಳ್ಳಿ ಸಿಟಿನಲ್ಲಿ ಬೆಳೆದವ್ರನ್ನ ಹಳ್ಳಿಗೆ ಕೊಟ್ಟಿರ್ತಾರೆ, ಅಲ್ಲಿ ಹೋಗಿ ಅವಳು ಎಷ್ಟು ಕಷ್ಟಕ್ಕೆ ಸಿಲುಕೊಂಬಿಡ್ತಾಳೆ, ಪಾಲಿಗೆ ಬಂದಿದ್ದು ಅಂತ ಅನ್ನೋದು
ನೀವು ಹೇಳೋ ಪ್ರಕಾರ ಹಳ್ಳಿಯಿಂದ ನೀವು ಸಿಟಿಯಿಂದ ಹಳ್ಳಿಗೆ ಹೋದ್ರೆ ಅವ್ರು ಕಷ್ಟಕ್ಕೆ ಸಿಲ್ಕೋತಾರೆ ಅಂತ ನೀವು ಹೇಳೋ ಪ್ರಕಾರ.
ಆ ಒಂದು ಸಂದರ್ಭ ಆ ಥರ ಇರುತ್ತಲ್ಲ. ಅಂದರೆ ಸಿಟಿನಲ್ಲಿ ನಾಜೂಕಾಗಿ ಬದುಕಿರ್ತಾರೆ, ಅಲ್ಲಿ ಹೋಗಿ ಕಷ್ಟಗಳು ಬೀಳಬೇಕಲ್ಲ ರೈತರ ಮನೆಗಳಲ್ಲಿ ಮದುವೆ ಮಾಡಿಕೊಂಡ್ರೆ. ಈ ನಾಜೂಕ್ ಜೀವನದಲ್ಲಿ ಅಲ್ಲಿ ಮೈ ಬಗ್ಗಿ ದುಡಿಯೋದೆಲ್ಲಿ, ಅದ್ರ ಜೊತೆಗೆ ಗಂಡ ಬೇರೆ ಸರಿ ಇರಲ್ಲ. ಆವಾಗ ಹೆಣ್ಣಿಗೆ ಆಗೋ ಆ ಸಂಕಷ್ಟಗಳು, ಆದ್ರೂ ಆ ಗಂಡನ್ನ ಒಪ್ಕೊಂಡು ಅವನ ಸೇವೆ ಮಾಡೋದಿದೆಯಲ್ಲ, ಆ ಒಂದು ಪಾಲಿಗೆ ಬಂದದ್ದು ಅಂತ ಒಂದು ಕತೆ ಅದು. ಇನ್ನೊಂದು ಕತೆ ಬಂದುಬಿಟ್ಟು ಹೀಗೆ ತಾಯಿಗೆ ಈ S S L C fail ಆಗಿಬಿಡ್ತಾನೆ ಮಗ. ಗಂಡ ಬಂದುಬಿಟ್ಟು ಇಬ್ಬರು ದುಡಿತಿರ್ತಾರೆ. ಮಾ ಗಂಡ ಬಂದುಬಿಟ್ಟು ನಿನ್ನಿಂದನೇ ಅವ್ನು ಫೇಲ್ ಆಗಿದ್ದು ಅಂತ ಹೇಳ್ತಾನೆ. ಅಂದರೆ ನೀನು ಅಟೆಂಟಿವ್ ಆಗಿರಲಿಲ್ಲ, ನೀನು ಗಮನ ಕೊಟ್ಟಿಲ್ಲ ಅನ್ನೋದು ಒಂದು ಮೂದಲಿಕೆ ಮಾತು. ಅದು ಒಂದು ಕತೆ ಆಗಿತ್ತು. ಮತ್ತು ಇನ್ನೊಂದು ಏನಂದರೆ, ಹೆಣ್ಣನ್ನು ದೋಷಾರೋಪಣೆ ಮಾಡೋದು. ಅಂದರೆ ಎಲ್ಲದಕ್ಕೂ ಪ್ರಾಬ್ಲಮ್ಸ್ಗೆ ಹೆಣ್ಣನ್ನೇ ಹೊಣೆ ಮಾಡೋದು, ಗಂಡಸರು ಎಲ್ಲದರಲ್ಲೂ ತಪ್ಪಿಸ್ಕೊಳ್ಳೋದು, ಅದು ನನಗೆ ತುಂಬ ಇದಾಗಿ ಕಾಣ್ತಾಯಿತ್ತು. ಹಾಗಾಗಿ ಅದೊಂದು. ಮತ್ತು ಸಂದೇಶ ಅಂತ ಒಂದಿತ್ತು. ಅದು ಒಬ್ಬ ಹೆಣ್ಣು ಮಗಳು ಹಳ್ಳಿಗಳಲ್ಲಿ ಗಾಬರಿ ಆಗೋದು ಅಥವಾ ಏನೋ ಒಂದು ನೋಡಿ ಬೆಚ್ಚಿ ಬಿದ್ದುಬಿಟ್ಟಿರ್ತಾರೆ. ಆ ಬೆಚ್ಚಿ ಬಿದ್ದಿದ್ದು ಏನಾಗುತ್ತೆ, ಹಳ್ಳಿ ವಾತಾವರಣದಲ್ಲಿ ಅವಳನ್ನ ಮೆಂಟಲ್ ಅನ್ನೋ ಥರ ಟ್ರೀಟ್ ಮಾಡಿಬಿಡ್ತಾರೆ. ಅಂದರೆ ಅವಳು ಒಂದು ಮಟ್ಟ ಮಟ್ಟ ಮಧ್ಯಾಹ್ನ ಹೊಲ ಗದ್ದೆ ಕಡೆ ಹೋಗ್ತಾರೆ. ಅಲ್ಲಿ ಹೆಂಗಿರುತ್ತೆ ಗೊತ್ತಿ, ನಿರಾವ ಮೌನ, ಯಾರು ಪಿನ್ ಡ್ರಾಪ್ ಸೈಲೆನ್ಸ್ ಇರುತ್ತೆ ಹಳ್ಳಿಗೆ ಹೊಲ ಗದ್ದೆಗಳಲ್ಲಿ. ಇವಳು ಏನು ಮಾಡ್ತಾಳೆ, ಅವಳು ಪೀರಿಯಡ್ಸ್ ಆಗಿಬಿಟ್ಟಿರುತ್ತೆ, ಆದ್ರೂ ಹೊರಗಡೆ ಹೋಗಿರ್ತಾಳೆ. ಆ ಮಧ್ಯಾಹ್ನ ಟೈಮಲ್ಲಿ ಬರಬೇಕಾದ್ರೆ ಒಂದು ಗೂಟ ಇರುತ್ತೆ, ಅದನ್ನ ನೋಡ್ದಿರ ಎಡವು ಬಿದ್ದು ಬಿಡ್ತಾಳೆ. ಅದೇನಾಗ್ಬಿಡುತ್ತೆ, ಅವಳ ಕಾಲಲ್ಲಿ ರಕ್ತ ಬರುತ್ತೆ. ಅದೇ ಟೈಮಲ್ಲಿ ಯಾರೋ ಅವಳನ್ನ ಕೂಗ್ತಾರೆ ಆ ಹೊಲದಲ್ಲದೆ. ಕೂಗೋದೇನಾಗುತ್ತೆ, ಇವಳು ತಿರುಗಿ ನೋಡಿದಾಗ ಏನಾಗುತ್ತೆ, ಇವಳು ಗಾಬರಿಯಿಂದ ಬಿದ್ದಾಗ ಕೂಗ್ಕೋತಾಳಲ್ಲ, ಅದಕ್ಕೆ ಏನು ಮಾಡ್ತಾರೆ, ಅಲ್ಲಿ ಒಬ್ಬ ಜೆಂಟ್ಸು ಹೊಲಗಳ ಮಧ್ಯೆ ಟಾಯ್ಲೆಟ್ಗೆ ಹೋಗ್ತಿರ್ತಾನೆ. ಅವನೇನು ಮಾಡ್ತಾನೆ, ಇವ್ಳು ಯಾರೋ ಕೂಗಿದ್ರು ಅಂದ್ಬಿಟ್ಟು ಹಂಗೆ ಎದ್ದು ನಿಂತ್ಬಿಡ್ತಾನೆ. ಇವಳು ಅದನ್ನು ನೋಡಿಬಿಡ್ತಾಳೆ. ಅದು ನೋಡಿ ಶಾಕ್ಗೆ ಒಂದು ಸ್ವಲ್ಪ ಅಪ್ಸೆಟ್ ಆಗ್ತಾಳೆ. ಅದೇನಾಗುತ್ತೆ, ಮಾತ್ ಏನೋ ಏನೋ ಆಗಿದೆ, ಏನೋ ಮೆಟ್ಕೊಂಡಿದೆ, ಮಧ್ಯಾಹ್ನ ಬೇರೆ ಹೋಗಿರ್ತಾಳೆ ಬಿಸಿಲಲ್ಲಿ ಅಂತ ಅವಳನ್ನ ಸೈಕಿಕ್ಕಾಗಿ ಮಾಡಿಬಿಡ್ತಾರೆ. ಅಂದರೆ ಸೈಕಾಲಜಿಕಲಾಗಿ ಅವಳಿಗೆ ಮೆಂಟಲ್ ಕೇಸ್ ಅಂತ ಆಗ್ಬಿಡುತ್ತೆ. ಅದನ್ನ ತೋರ್ಸೋದಕ್ಕೆ ಇವ್ರ ತಂದೆ ಅವ್ರ ಫ್ರೆಂಡ್ ಮನೆಗೆ ಬರ್ತಾರೆ. ಆ ಫ್ರೆಂಡ್ ಅವ್ರ ಮಗನೇ ಡ ಸೈಕಾಲಜಿಸ್ಟ್ ಆಗಿರ್ತಾರೆ. ಅವರು ಟ್ರೀಟ್ಮೆಂಟ್ ಕೊಟ್ಟು ಸರಿ ಮಾಡಿ ಅವ್ರ ಹೆಸರು ಸಂದೇಶ ಆಗಿರುತ್ತೆ. ಹಾಗಾಗಿ ಇಬ್ಬರು ಮದುವೆ ಮಾಡ್ಕೊಳ್ತಾರೆ, ಅಂದರೆ ಕ್ಯೂರ್ ಮಾಡ್ತಾರೆ ಅಂತ ಒಂದು. ಇನ್ನೊಂದು ಮಂಥನ ಅಂತೇಳ್ಬಿಟ್ಟು, ಅದು ಗೊತ್ತಿರೋದೇ ವಿಷಯ. ಒಬ್ಬ ದೊಡ್ಡ ರಿಸರ್ಚ್ ಸೈಂಟಿಸ್ಟು ಮಗಳಾಗಿರ್ತಾಳೆ. ಅವನ ಹತ್ರ ಅವ್ರ ಹತ್ರ ಅಸಿಸ್ಟೆಂಟಾಗಿ ಕ ಸ್ಟೂಡೆಂಟಾಗಿ ಬರೋ ಹುಡುಗ ಬಂದುಬಿಟ್ಟು, ಅವನ ತಂದೆ ತಾಯಿ ಫಾರಿನಲ್ಲಿರ್ತಾರೆ, ಇವನ್ನ ಒಂಥರ ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತಾರೆ. ದುಡ್ಡು ಮಾತ್ರ ಪ್ರೊವೈಡ್ ಮಾಡ್ತಾರೆ, ಅವನಿಗೆ ಏನಕ್ಕೂ ಸ್ಪಂದಿಸೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂದರೆ ಅವನು ಇವ್ರ ಕಡೆ ಅಟ್ಯಾಚ್ ಆಗಿಬಿಡ್ತಾನೆ. ಆಮೇಲೆ ಇವು ಯಪ್ಪನಿಗೆ ಏನೋ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ, ಸಾಯೋ ಸ್ಥಿತಿ ಆಗುತ್ತೆ. ಇವರು ಒಂದು ರಿಸರ್ಚ್ ಸೆಂಟ್ರ್ ಒಂದು ಇಟ್ಕೊಂಡಿರ್ತಾರೆ. ಆ ಆ ರಿಸರ್ಚ್ ಸೆಂಟ್ರಿಗೆ ಏನು ಮಾಡ್ತಾರೆ, ಈ ಹುಡುಗನ್ನೇ ಇದು ಮಾಡ್ತಾರೆ. ಅವ್ರ ತಂದೆ ಹಾರ್ಟ್ ಅಟ್ಯಾಕ್ ಆದಾಗ ಏನು ಮಾಡ್ತಾರೆ, ಮಗಳು ಮದುವೆ ಮಾಡಬೇಕು ಅಂತ ಹೇಳ್ತಾರೆ. ಆ ಮಗಳು ಮದುವೆ ಮಾಡಬೇಕು ಅಂದಾಗ ಆ ಕಂಡ ಖಂಡಿತ ಅವಳ ಮಗಳು ಒಪ್ಪೋದಿಲ್ಲ. ಆದರೆ ಇವನು ವಿಧಿ ಇಲ್ದಿರ ಅವರು ಲಾಸ್ಟ್ ಡಾಕ್ಟ್ರೆಲ್ಲ ಸೀರಿಯಸ್ ಆಗಿದೆ ಅಂತಿದ್ದಕ್ಕೆ ಅವ್ರ ತಂದೆ ಮುಂದೆನೇ ತಾಳಿ ಕಟ್ಬಿಡ್ತಾನೆ. ಬಟ್ ಇಬ್ರಿಗೂ ಹೊಂದಾಣಿಕೆನೇ ಇರೋದಿಲ್ಲ. ಶಿ ಆ ಹುಡುಗಿ ಅಂತೂ ಅವನನ್ನು ಕಂಡ್ರೆ ಆಗ್ತೇ ಇರುತ್ತೆ. ಆಮೇಲೆ ಅವರಿಬ್ಬರು ಸಪ್ರೇಟ್ ಆಗಿಬಿಡ್ತಾರೆ. ಅವನು ಬೇರೆ ಕಡೆ ಎಲ್ಲೋ ಹೊರ್ಟೋಗ್ತಾನೆ, ಇವಳು ಇರ್ತಾಳೆ. ಬಟ್ ಒಂದು ದಿವಸ ಏನು ಮೆಸೇಜ್ ಬರುತ್ತೆ, ಅವನು ಸತ್ತೋಗಿದ್ದಾನೆ ಪ್ಲೇನ್ ಕ್ರ್ಯಾಶಲ್ಲಿ ಅಂತ ಈ ಮೆಸೇಜ್ ಬರುತ್ತೆ. ಅಂದರೆ ಬ ಉಂಗುರ ಏನೋ ಒಂದು ನೆನಪಾಗಿ ಇರುತ್ತೆ. ಅವರು ಸತ್ತೇ ಹೋಗ್ಬಿಟ್ಟಿದ್ದಾಳೆ ಅಂದ್ಬಿಟ್ಟು ಇವಳು ವಿದ್ ವಿಧವೆ ಥರನೇ ಬದುಕ್ತಾ ಇರ್ತಾಳೆ. ಆಮೇಲೆ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿರ್ತಾಳೆ. ಇವಳು ಕೇಳ್ತಾಳೆ, ನೀನು ನನ್ನನ್ನು ಮದುವೆ ಆಗ್ತಿರೋದು ನೀನು ರಿಸರ್ಚ್ ಸೆಂಟ್ರ್ ಆಸೆಯಿಂದ ತಾನೆ ಅಂತ ಪ್ರಚೋದನೆ ಮಾಡ್ತಾಳೆ ಅವಳನ್ನ, ವ್ಯಂಗ್ಯ ಮಾಡ್ತಾಳೆ. ಇಲ್ಲ ಇಲ್ಲ ಅಂತೇಳ್ಬಿಟ್ಟು ಅದಕ್ಕಲ್ಲ ಅಂತ, ನಿಜವಾಗ್ಲೂ ನಂಗೆ ಇಷ್ಟ ಅಂತ. ಆದರೆ ಅವಳು ಒಪ್ಕೊಳ್ಳಲ್ಲ ಅವನನ್ನು. ಅವಳು ಸ್ಕೂಲ್ ಟೀಚರಾಗಿ ಅಂದರೆ ಟೈಮ್ ಕಳೆಯೋದಕ್ಕೆ, ಮನಸ್ಸು ಸಮಾಧಾನ ಸ್ಥಿತಿಗೆ ಬರೋದಕ್ಕೋಸ್ಕರ ಮಕ್ಕಳು ಸ್ಕೂಲಲ್ಲಿ ಸೇರ್ಕೋತಾಳೆ. ಅವಳು ತುಂಬ ಓದಿದ್ರು ಕೂಡ ಮಕ್ಕಳ ಜೊತೆ ಇದ್ದರೆ ಮರಿಬೋದು ಅಂತ ನನ್ನ ಕೊರತೆ ಅಂದ್ಬಿಟ್ಟು ಒಂದು ಕಾರ್ಯ ಮಕ್ಕಳನ್ನ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಗೆಸ್ಟಾಗಿ ಬಂದಿರ್ತಾರೆ. ಅವನು ಪದೇ ಪದೇ ಇವಳ ಕಡೆನೇ ನೋಡ್ತಿರ್ತಾನೆ, ಇವನು ನೋಡ್ತಿರ್ತಾರೆ ನೋಡ್ತಾರೆ. ಮತ್ತು ಇನ್ನೆಲ್ಲೋ ಒಂದು ಕಡೆ ಸಿಗ್ನಲ್ಗಳಲ್ಲಿ ಭೇಟಿ ಆಗ್ತಾರೆ. ಅಂದರೆ ಒಬ್ರನ್ನೊಬ್ರು ಪಕ್ಕ ಪಕ್ಕ ನೋಡ್ತಾರೆ. ಎಲ್ಲೋ ನೋಡಿದ ನೆನಪಿದೆಯಲ್ಲ ಅಂತ ಒಂದು ಆ್ಯಂಗಲೆಲ್ಲ ಅವಳಿಗೆ ಅನ್ನಿಸ್ತೆ, ಬಟ್ ಅವಳು ಏನೂ ಅನ್ಸೋದಿಲ್ಲ. ಕೊನೆಗೆ ಇವನೇ ಅವನು ಅನ್ನೋದು ಒಂದು ಪಾಯಿಂಟಲ್ಲಿ ಅರ್ಥ ಆಗುತ್ತೆ. ಅಂದರೆ ಅವನು ಆ ಪ್ಲೇನ್ ಕ್ರ್ಯಾಶಲ್ಲಿ ಅವನು ಫುಲ್ ಚೆಹರೆನ ಬದಲಾಯಿಸ್ಕೊಂಬಿಟ್ಟಿರ್ತಾನೆ. ಅಂದರೆ ಡ್ಯಾಮೇಜ್ ಆಗಿರುತ್ತಲ್ಲ, ಅವನ ಐಡೆಂಟಿಟಿ ಕಳೆದೋಗಿರುತ್ತೆ. ಆದರೆ ಒಂದು ಕುರುಹು ಮಾತ್ರ ಎಲ್ಲೋ ಒಂದು ಮುಖದಲ್ಲಿ ಕಂಡುಹಿಡಿದ್ಬಿಟ್ಟು ಅವರು ಹೆಸರು ಬೇರೆ ಬದಲಾಯಿಸ್ಕೊಂಬಿಟ್ಟಿರ್ತಾನೆ. ಯಾಕಂದರೆ ಈ ಮುಖ ಹೊತ್ಕೊಂಡು ನಾನು ಹೋದರೆ ಯಾರೂ ನನ್ನನ್ನು ಗುರ್ತಿಡಿಯಲ್ಲ, ಇನ್ನೂ ಆಗ ಹೆಂಡ್ತಿನೂ ಬಿಟ್ಟಾಯಿತು ನನ್ನ ಅನ್ನೋ ಒಂದು ಇದರಲ್ಲಿ ಕೊನೆಗೆ ಇವಳು ತುಂಬ ಯೋಚನೆ ಮಾಡಿ ಇವನೇ ಅದು ಅಂತ ಕನ್ಫರ್ಮ್ ಮಾಡಿದ್ಮೇಲೆ ಮನಸ್ಸಿಗೆ ನಾಟಿದಾಗ ಅವಳು ಅವನನ್ನು ಸ್ವೀಕಾರ ಮಾಡ್ತಾರೆ. ಮತ್ತೊಮ್ಮೆ ಮದುವೆ ಮಾಡ್ತಾರೆ ಅವರಿಬ್ಬರಿಗೆ. ಅದು ಮಂಥನ ಕತೆಗಳಾಗಿರುತ್ತೆ. ಇನ್ನೊಂದು ಅವಕ ಆಶಾವಾದ ಅಂತೇಳ್ಬಿಟ್ಟು ಆಫೀಸ್ಗಳಲ್ಲಿ ಹೆಣ್ಣು ಮಕ್ಕಳನ್ನ ಹೆಂಗೆ ಆಟ ಆಡಿಸ್ತಾರೆ, ಸ್ವಲ್ಪ ಜೋರು ಬಾ ಜೋರು ಮಾಡಿಕೊಂಡು ಓಡಾಡೋರು ಹೇಗೆ ದಬಾಯಿಸ್ಕೊಂಡು ಬದುಕ್ತಾರೆ ಅನ್ನೋದು. ಕೊನೆಗೆ ಒಂದು ಸನ್ನಿವೇಶದೆಲ್ಲ ಆ ಹುಡುಗಿನ ಸಿಕ್ಕಾಕಿಸ್ಕೊಂಡ್ಬಿಡ್ ಬಿಡ್ತಾರೆ ಯಾವುದೋ ಒಂದು ಚೆಕ್ಕದಲ್ಲಿ. ಆಮೇಲೆ ಇದು ಮಹಿಳಾ ಆಯೋಗದಕ್ಕೆ ವುಮೆನ್ ರೈಟ್ಸ್ಗೆ ಹೋಗಿ ಕೇಳಿಬಿಟ್ಟು ಅಲ್ಲಿ ಇವನ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಇಲ್ಲಿಂದ ಅವನನ್ನು ಎತ್ತಬೇಕು ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅಂದರೆ ಒಂದು ಬೆಳಕಿದೆ, ನೋವು ಒಂದೇ ಇರಲ್ಲ ಅನ್ನೋದು ಒಂದು ಆಶಾವಾದ ಅಂತ ಒಂದು ಕತೆ. ಮತ್ತು ಮೂಷಿಕ ಪ್ರಲಾಪ ಅಂತ ಬರೆದಿದ್ದೆ. ಅಂದರೆ ಒಂದು ಹೆಗ್ಗ ಪ್ರಾಣಿಗಳಲ್ಲೂ ಲವ್ ಅಫೇರ್ಸ್ ಇದೆ ಅಂತ ಹೇಳ್ಬಿಟ್ಟು. ಅಂದರೆ ಎರಡು ಹೆಗ್ಣ ಇಲಿಗಳು ಒಂದೇ ಮನೆಯಲ್ಲಿ ಹೇಗೆ ವಾಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತವೆ, ಅವು ಅದರಲ್ಲಿ ಒಂದು ಹೆಂಗೆ ಸತ್ತೋಗುತ್ತೆ ಅನ್ನೋದನ್ನು ಅವರು ಆ ಇಲಿ ಬಂದು ಹೆಗ್ಗಣಕ್ಕೆ ವರದಿ ಮಾಡ್ತಾ ಇರುತ್ತೆ. ಯಾಕೆ ನೀನು ಇಷ್ಟು ಬೇಜಾರಾಗಿದೆ ಅಂದಾಗ ಹೆಣ್ಣಿಲಿ ಬಂದುಬಿಟ್ಟು ಈ ಥರ ನನ್ನ ಸಂಗಾತಿನ ಕಳ್ಕೊಂಡೆ, ಆ ಸಂಗಾತಿನ ಕಳ್ಕೊಂಡಿದ್ದು ಹೆಂಗೆ ಅಂದರೆ ಅವ್ರಿಗೆ ಚಪ್ಪಲ ಅಲ್ಲ ಬಟ್ಟೆ ಕಡಿಯೋದು, ಸುಮ್ಮನೆ ಇದ್ದರೆ ಪರವಾಗಿಲ್ಲ, ಮನೆಯಲ್ಲಿ ಬಟ್ಟೆ ಕಡಿಯೋದು, ತಿಂಡಿಗಳಿಗೆ ಬಾಯಿ ಹಾಕ್ಬಿಡೋದು, ಜಿರಳೆ ಹೇಗೆ ಜಿರಳೆ ಇವರಿಬ್ಬರು ಅಫೇರ್ಗೆ ಇಲಿ ಹಲ್ಲಿ ಜಿರಳೆ ಸಪೋರ್ಟ್ ಮಾಡ್ತವೆ ಅಂತ. ಅಂದರೆ ಆ ಮನೆಯವ್ರು ಬರ್ತಾರೆ ಅಂದಾಗ ಹಲ್ಲಿ ಲೊಚ್ಚುಗುಟ್ಟುತ್ತೆ ಇವರಿಬ್ಬರು ಅಫೇರ್ಗೆ ಇರೋದು ಮನೆಯಲ್ಲಿ ಇರೋದಕ್ಕೆ. ಮನೆಯವರೆಲ್ಲ ಹೊರ್ಗಡೆ ಹೋದಾಗ ಇಲಿ ಲೊಚ್ಚುಗುಟ್ಟುತ್ತೆ, ಜಿರಳೆ ಸನ್ನೆ ಮಾಡುತ್ತೆ ಮೀಸೆನ ತಿರುವಿ. ಅಂದರೆ ಸಹವರ್ತಿಗಳು ಹೇಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತವೆ. ಆದ್ರೂ ಒಂದು ದಿವಸ ಅವರು ಸಾಯಿಸ್ಬಿಡ್ತಾರೆ ಗಂಡಿಲಿನ. ಯಾಕಂದರೆ ಅದು ಏನಕ್ಕೋ ಅವ್ರು ಮಡಿ ಪೂಜೆ ಮಾಡಬೇಕು ಅಂತಿರುತ್ತೆ, ಆ ಅಡುಗೆನ ಬಾಯಿ ಹಾಕ್ಬಿಟ್ಟಿರ್ತಾರೆ. ಅದಕ್ಕೆ ಏನು ಮಾಡ್ತಾರೆ, ದೋಸೆ ಕಡ್ಡಿನೇ ಸೊಯ್ಯಿ ಅಂತ ಎಸ್ದಾಗ ಅದು ಕತ್ತರಿಸಿ ಸತ್ತೋಗ್ಬಿಡುತ್ತೆ. ಆಮೇಲೆ ಒಂಥರ ಸತ್ತೋದಾಗ ಇದು ಒಂಟಿ ಆಗಿಬಿಡುತ್ತೆ. ಒಂಟಿ ಆದಾಗ ಒಂದು ಮಳೆ ಮಳೆ ಬೀಳ್ತೈತೆ, ಅಂಡರ್ ಕನ್ಸ್ಟ್ರಕ್ಷನ್ ಒಂದು ಮನೆ ಇರುತ್ತೆ, ಅಲ್ಲಿ ಇದು ಶೆಲ್ಟ್ರ್ ತಗೊಳ್ತಾ ಇರುತ್ತೆ. ಆ ರೀತಿ ಒಂದು ಮು ಕಥೆನ ಹೆಗ್ಗಣ ಯಾಕೆ ನೀನು ಬೇಜಾರಾಗಿದೆಯಾ ಅಂದಾಗ ಅದು ತನ್ನ ಕಥೆನ ವ್ಯಥೆನ ಹೇಳ್ಕೊಳ್ಳೋದು, ಅದು ಮೂಷಿಕ ಪ್ರಲಾಪ.
ಎಲ್ಲ ಟೋಟಲ್ಲು ಎಂಟು ಪುಸ್ತಕ ನೀವು ಬರ್ತಿದ್ದೀರಾ.
ಹ್ಞೂ.
ಈ ಎಂಟು ಪುಸ್ತಕದಲ್ಲಿ ಜನ ಇವಾಗ ಪರ್ಚೇಸ್ ಮಾಡಬೇಕು ಅಂದರೆ ಅವ್ರು ಎಲ್ಲಿ ಹೋಗಬೇಕು?
ಪಬ್ಲಿಷರ್ ಹತ್ರ ಹೋಗಬೇಕು.
ಆ ಪಬ್ಲಿಷರ್ ಆ ಪಬ್ಲಿಷರ್ ಹತ್ರ ಹೋದರೆ ಎಲ್ಲ ಸಿಗುತ್ತೆ.
ಯಾವುದು
ಅಂದರೆ ನೀವು ಎಲ್ಲಿ ಪರ್ಟಿಕ್ಯುಲರ್ ಆಗಿ ಬುಕ್ ಅಂಗಡಿಗಳಲ್ಲಿ ಏನಾದರೂ ನೀವು ಈ ಪುಸ್ತಕನ ಸೇಲ್ಗೆ ಇಟ್ಟಿದ್ದೀರಾ ಇಲ್ಲ?
ಅದು ಇಲ್ಲ, ನಾನಿಟ್ಟಿಲ್ಲ, ಪಬ್ಲಿಷರ್ ಇಟ್ಟಿರ್ಬೋದು.
ಓಕೆ.
ಯಾಕೆಂದರೆ ಕಥಾ ಸಂಕಲನ ಭವಪ್ರೇಮ ಬಂದು ಅನ್ನಪೂರ್ಣ ಪಬ್ಲಿಕೇಶನ್ ಅವರು ಮಾಡಿದ್ರು. ಇಬ್ಬನಿಗಳು ಅಂತ ಒಂದು ಚುಟುಕುಗಳು ಮತ್ತು ಸೂಕ್ತಿಗಳು, ಅದು ನಾನೇ ಮಾಡಿದೆ ಅದನ್ನು, ಅದು ನನ್ನ ಹತ್ರನೇ ಇದೆ. ಅದಾದಮೇಲೆ king of king the Indian constitution ಅಂತ ಬಿ ಆರ್ ಅಂಬೇಡ್ಕರ್ದು ರಾಣಿ ಗೋವಿಂದರಾಜ್ ಅಂತ ಅವರು ಚಂದನ ಪ್ರಕಾಶದಿಂದ ಪ್ರಕಟಣೆ ಮಾಡಿದ್ರು, ಅವ್ರ ಹತ್ರನೇ ಸಿಗುತ್ತೆ. ಇಂಚರ ಅಂತೂ ನನ್ನ ಹತ್ರ ಯಾವುದೂ ಸ್ಟಾಕ್ ಇಲ್ಲ. ಅದು ಎರಡು ಸಾವಿರದ ಏಳರಲ್ಲಿ ಬಿಡುಗಡೆ ಆಗಿದ್ದು ಸಾವಿರ ಪುಸ್ತಕ. ಇವಾಗ ನನ್ನ ಹತ್ರ ಒಂದೇ ಒಂದಿದೆ, ಅದು ಪುಸ್ತಕನೇ ಇಲ್ಲ. ಮತ್ತು ಇಂದುಲೇಖ ಬಂದುಬಿಟ್ಟು ಕಡೆ ಏನೋ ಪ ಲೈಬ್ರರಿಗೆ ಪರ್ಚೇಸ್ ಮಾಡಿದ್ದಕ್ಕಷ್ಟೇ ನಾವು ಪ್ರಿಂಟ್ ಮಾಡಿಸಿದ್ದು. ನನ್ನ ಹತ್ರ ಒಂದು ಒಂದು ಹತ್ತು ಪುಸ್ತಕ ಇರ್ಬೋದು ಅಷ್ಟೇ, ಒಂದು ರೆಫರೆನ್ಸ್ಗೋಸ್ಕರ. ಉಳಿದಿದ್ದು ಇನ್ನೂ ಪ್ರಕಟಣೆಗಳಲ್ಲಿ ಇದೆ. ಆಮೇಲೆ ಇದು ಪ್ರೈಮಿವಾಲ್ ಅನ್ನೋದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದೀನಲ್ಲ, ಅದು ಬಂದುಬಿಟ್ಟು ಪ ಅದೂ ಅಷ್ಟೇ ಪಬ್ಲಿಷರು ಮಾಡಿದ್ರಲ್ಲ ಅವ್ರ ಹತ್ರನೇ ಇವಾಗ ರೀಪ್ರಿಂಟಿಗೆ ಕೊಟ್ಟಿದ್ದೀವಿ. ಪ್ರಿಂಟ್ ಸಪ್ಲೈ ಮಾಡಿದ್ದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಮುನ್ನೂರು ಪುಸ್ತಕ ಲೈಬ್ರರಿಗೆ ಸೆಲೆಕ್ಟ್ ಆಗಿದೆ ಅಂತ ಲೆಟ್ರ್ ಬಂದಿದೆ, ಅದಕ್ಕೆ ಪ್ರಿಂಟ್ ಆಗ್ತಾಯಿದೆ, ಸಪ್ಲೈ ಮಾಡಬೇಕು.
ಮುಂಬರುವ ದಿನಗಳಲ್ಲಿ ನೀವು ಇದೇ ಥರ ಪುಸ್ತಕ ಬರ್ಕೊಂಡು ಹೋಗಬೇಕು ಅಂತ ಇದ್ರೆ, ಇಲ್ಲ ಬೇರೆ ಥರ ಏನಾದರೂ ನೀವು ಇದೇ ಸಿ
ನನಗೆ ಎಲ್ಲ ಆ್ಯಕ್ಟಿವಿಟೀಸು ಇಷ್ಟ. ನನಗೆ ಆ್ಯಂಕರ್ ಆಗಬೇಕು ಅಂತ ಇಷ್ಟ, ನ್ಯೂಸ್ ರೀಡರ್ ಆಗಬೇಕು ಅಂತ ಇಷ್ಟ. ನನಗೆ ಏನೂ ಬರಲ್ಲ ಅನ್ನೋದು, ನನಗಿದು ಸಿಕ್ಕಿಲ್ಲ ಅನ್ನೋ ಕೊರತೆ ಇರಬಾರ್ದು. ಎಲ್ಲ ಅವಕಾಶನೂ ಉಪಯೋಗಿಸಿ ನೋಡೋದು, ಯಾವ ಫೀಲ್ಡಲ್ಲಿ ನಾವು ಶೈನ್ ಆಗ್ತೀವಿ ಅನ್ನೋದನ್ನು. ಅಂದರೆ ಆ್ಯಂಕರ್ ಆಗ್ಬೋದು, ನ್ಯೂಸ್ ರೀಡರ್ ಆಗ್ಬೋದು, ಕಾರ್ಯಕ್ರಮ ನಿರೂಪಣೆ ಮಾಡ್ಬೋದು, ಇನ್ನೂ ಏನೇನೋ ಮಾಡ್ಬೋದು ನಾವು. ಅಂದರೆ ವಾಯ್ಸ್ ಓವರ್ ಮಾಡೋದು, ಎರಡು ಮೂರು ನಾಲ್ಕೈದು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ನಾನು ಚಾನೆಲ್ಗಳಿಗೆ. ಈ ಥರ ಅವಕಾಶಗಳು ಇದ್ದಾಗ ಬಳಸ್ಕೋಬೇಕು. ಬಳಸ್ಕೊಳ್ದೆ ನಾ ಅಯ್ಯೋ ನನಗೆ ಬರಲ್ಲ, ನನಗಾಗಲ್ಲ ಅನ್ನೋದು ಒಂದು ಕಾನ್ಸೆಪ್ಟ್ ಅಲ್ಲ ನಂದು. ಅದು ಪ್ರಯತ್ನ ಮಾಡೋದು, ಯಾವುದ್ರಲ್ಲಿ ನಮ್ಗೆ ಇದು ಸಕ್ಸಸ್ ಸಿಗುತ್ತೋ ಆ ಫೀಲ್ಡಲ್ಲಿ ಮುಂದುವರಿಯೋದು. ಆದರೆ ನಾನು ಬರವಣಿಗೆ ಮಾತ್ರ ನಿಲ್ಲಿಸಲ್ಲ, ಬರೀಬೇಕು ಅಂತ ಭಾಳ ಆಸೆ ಇದೆ ನನಗೂ. ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ ನನ್ನ ಬರಹಗಳು ಬರಬೇಕು ಅನ್ನೋದು ಒಂದಿದೆ. ನಮ್ಮ ಸರ್ಕಲಲ್ಲಿ, ಫ್ರೆಂಡ್ಸ್ ಸರ್ಕಲಲ್ಲಿ ಸಾಹಿತಿ ಮಿತ್ರರು ಇರ್ತಾರಲ್ಲ, ಅವ್ರದ್ದು ಸಿನಿಮಾಗಳಾಗಿದೆ, ಆಮೇಲೆ ಇದು ಪಠ್ಯಪುಸ್ತಕಗಳಾಗಿದೆ. ಆ ಥರ ನಂದು ಆಗಬೇಕು, ಅದಕ್ಕೆ ನಾನು ಪ್ರಯತ್ನ ಮಾಡಬೇಕು, ಬರೆಯೋದನ್ನು ನಿಲ್ಲಿಸಬಾರ್ದು ಅಂತ. ಅಂದರೆ ಎಲ್ಲ ಗೋಲು ತುಟ್ಟ ತುದಿಗೆ ತಲ ಗುರಿ ತಲುಪಬೇಕು ಅನ್ನೋದು ಒಂದು ಇದೆ, ಬರಹಗಾರಳು ಅನ್ನಿಸ್ಕೊಳ್ಬೇಕು ಅನ್ನೋ ಒಂದು ತುಡಿತಾ ಇದೆ ನನಗೆ. ಎಲ್ಲದಕ್ಕೂ ಸಮಯನ ನಿಗದಿ ಮಾಡ್ಕೋಬೇಕು ಅವರು ಬರಿಬೇಕು. ಯಾವುದೇ ಕೆಲಸನ ಹೊಸ ವಿಚಾರಗಳನ್ನ ಅವರು ಮುಂದುವರಿಬೇಕು ಅಂದರೆ ಆಯಾ ಕೆಲಸಗಳಿಗೆ ಸಮಯನ ನಿಗದಿ ಮಾಡಿಕೊಂಡ್ರೆ, ಪ್ಲ್ಯಾನ್ ಮಾಡಿಕೊಂಡ್ರೆ ಅದು ಅವ್ರ ಕೈಯಲ್ಲಿ ಸಾಧ್ಯ ಇರುತ್ತೆ. ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆಯೇ ಬರಲ್ಲ. ಮತ್ತು ಹಠ ಇರಬೇಕು, ಛಲ.
ನಾನು ಇದನ್ನು ತಲುಪಬೇಕು, ಇದರಲ್ಲಿ ಏನೋ ಒಂದು ಮಾಡಬೇಕು ಅನ್ನೋದು ಒಂದಿದ್ದಾಗ ಸಮಯನ ನಿಗದಿಪಡಿಸ್ಕೋಬೇಕು. ಯಾವ ಟೈಮು ಈ ಟೈಮು ಇದಕ್ಕೆ ಅಂತ ಇಟ್ಟಿರಬೇಕು. ಈಗ ನಾ ಒಂದು ಪ್ಲ್ಯಾನ್ ಮಾಡ್ಕೋತೀವಿ, ಟಿ ವಿ ನೋಡೋದು ಇಲ್ಲಿಂದ ಇಲ್ಲಿವರೆಗೂ, ಅಲ್ಲಿಗೆ ಕಟ್ ಮಾಡಿಬಿಡ್ಬೇಕು. ಆದರೆ ಇಂಟ್ರೆಸ್ಟ್ ಇದ್ದರೆ ಮಾಡಿದ್ರೆ ಮತ್ತೆ ಅದನ್ನು ಬೇರೆ ಕೆಲಸನ ಮುಂದುವರಿಸ್ಬೋದು. ಅಂದರೆ ಸಮಯ ಭಾಳ ಮುಖ್ಯವಾದ್ದು. ಏನೇ ಕೆಲಸ ಮಾಡಬೇಕಾದ್ರೆ ನಾನು ಸಮಯನ ನಿಗದಿಪಡಿಸ್ಕೋಬೇಕು ಮತ್ತು ಪ್ಲ್ಯಾನ್ ಮಾಡ್ಕೋಬೇಕು. ಎಲ್ಲ ಬೇಕು ಅಂದರೆ ಎಲ್ಲ ಮಾಡಬೇಕಾಗುತ್ತೆ ಅವರು.